ಗೆ ಸ್ವಾಗತ. Jnana Kannada Classes ಸ್ವಾಗತ. ಆರನೇ ತರಗತಿ ಪದ್ಯಭಾಗ ಗಂಗವ್ವ ತಾಯಿ. ಈ ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕವಿ ಪರಿಚಯ. ಕವಿ ಹೆಸರು ಡಾಕ್ಟರ್ ಸಿದ್ಧಲಿಂಗಯ್ಯ ಪಟ್ಟಶೆಟ್ಟಿಯವರು. ಜನನ ಧಾರವಾಡ ಸನಿಹದ ಯಾದವಾಡದಲ್ಲಿ ಮೂರು ಹನ್ನೊಂದು ಹತ್ತೊಂಬತ್ತು ನೂರ ಮೂವತ್ತ್ಮೂರರಂದು ಬಸಟ್ಟಪ್ಪ ಹಾಗೂ ಗಿರಿಜಾದೇವಿಯವರ ಮಗನಾಗಿ ಜನಿಸಿದರು. ಪೋಷಕರು ತಂದೆ ಬಸಟ್ಟಪ್ಪ, ತಾಯಿ ಗಿರಿಜಾದೇವಿ. ಹಾಡುಗಳು ಜ ಔರಂಗಜೇಬ್ ಪರದೇಶಿ ಹಾಡುಗಳು, ಅನುಸ್ಕಾಂತ. ಹಾಗೆ ಕವನಗಳು ಅಪ್ ಅಪಿ ಅಪಾರಂಪರ ಮುಂತಾದ ಕವನ ಸಂಗ್ರಹಗಳು, ಮಾವ ಹಕ್ಕಿಗಳು ಮುಂತಾದ ಕಥಾ ಸಂಗ್ರಹಗಳು. ಇನ್ನು ಕೃತಿಗಳು ಅನುಶೀಲನ, ರಂಗಯಾನ, ಪರಿಭಾವನ, ವಿವೇಚನ ಮುಂತಾದ ವಿಮರ್ಶಾತ್ಮಕ ಕೃತಿಗಳು. ನಾಟಕಗಳು ಆಷಾಢದ ಒಂದು ದಿನ, ಆದೇ ಅತೋರೆ, ಅಂಧಯುಗ, ಮುದ್ರ ರಾಕ್ಷಸ, ಶಸ್ತ್ರ ಸಂತಾನ, ಕ್ರೂರ ಮಾರ್ಷಲ್ ಹೀಗೆ. ಇನ್ನು ಪ್ರಶಸ್ತಿಗಳು ಕೂಡ ನೋಡ್ಬೋದು. ಇಲ್ಲಿಯವರೆಗೂ ಕವಿ ಪರಿಚಯನ ಬರೆಯಲಾಗಿದೆ. ಇನ್ನು ಪದಗಳ ಅರ್ಥನೂ ಕೂಡ ಇಲ್ಲಿ ಬರೆಯಲಾಗಿದೆ. ನೀವು ಪ ಪದ್ಯದ ಹಿಂದುಗಡೆ ಇರುತ್ತವೆ, ಅವನೇ ನೋಡಿ ಬರ್ಕೊಳ್ಳಿ. ಇನ್ನು ಪದ್ಯ ಭಾಗ ಆಯಿತು, ಹಾಗೆ ಕವಿ ಪರಿಚಯ ಆಯಿತು, ಕೃತಿಕಾರರ ಪರಿಚಯ, ಕವಿ ಪರಿಚಯ ಅಂದರೆ ಕೃತಿಕಾರರ ಪರಿಚಯ, ಪದಗಳ ಅರ್ಥ. ಇನ್ನು ಭಾಷಾಭ್ಯಾಸ ಅಂದರೆ ಸಾರಿ ಪಾಠದ ಪ್ರ ಪದ್ಯ ಭಾಗದ ಪ್ರಶ್ನೋತ್ತರಗಳು. ಬಿಟ್ಟ ಸ್ಥಳಗಳನ್ನು ಕೆಳಗೆ ನೀಡಲಾದ ಸೂಕ್ತ ಪದಗಳಿಂದ ತುಂಬಿರಿ ಅಂದರೆ ಭರ್ತಿ ಮಾಡಿ. ಬಾರವ್ವ ತಾಯಿ ಡ್ಯಾಶ್ ಗಂಗವ್ವ ತಾಯಿ, ಹೊಳೆಯವ್ವ ತಾಯಿ ಡ್ಯಾಶ್ ನೀರವ್ವ ತಾಯಿ, ಮೈ ಮನದ ಹೊಲಸ್ ಹೊಲಸೆಲ್ಲ ತೊಳೆಯವ್ವ ತಾಯಿ, ನೀರವ್ವ ಗಂಗವ್ವ ಮಳೆಯಾಗಿ ಬಾರವ್ವ, ಒಣಗಿದ ನೆಲದಾಗ ಹಸುರಾಗಿ ಹೊಳೆಯವ್ವ. ಸಮಾನಾರ್ಥಕ ಪದಗಳು ಬರೀ ನೀರು ಅಂದರೆ ಜಲಗಂಗೆ, ನಭ ಅಂದರೆ ಆಕಾಶ, ಆಕಾಶ ಬಾನು, ಕುಣಿ ಅಂದರೆ ಹೊಂಡ, ತಾಯಿ ಅಂದರೆ ಅವ್ವ ಅಮ್ಮ ಮಾತೆ. ಇನ್ನು ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಎಂದಿದ್ದಾರೆ. ನೀರು ಎಲ್ಲೆಲ್ಲಿ ತುಂಬಬೇಕು ಎಂದು ಕವಿ ಹೇಳುತ್ತಾರೆ. ನೀರು ನೆಲದ ಕಣ ಕಣದಾಗ ಹಾಗೂ ಮನದ ಮನದ ಪದ ಪದರಾಗ ತುಂಬಬೇಕು ಎಂದು ಕವಿ ಹೇಳುತ್ತಾರೆ. ಇನ್ನು ನೀರು ಹೇಗೆಲ್ಲ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ. ನೀರು ನೆಲದ ಹೊಳ ಹೊರಗೆಲ್ಲ, ಪ್ರಾಣದ ತುಂಬೆಲ್ಲ, ನಗು ನಗುತ್ತಾ ನಲಿಯುತ್ತಾ ಪುಟಿಯುತ್ತಾ ಕುಣಿಯುತ್ತಾ ಚಿಮ್ಮುತ್ತಾ ಜಿಗಿಯುತ್ತಾ ಹರಿಯುತ್ತಾ ಸುರಿಯುತ್ತಾ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ. ಒಣಗಿದ ನೆಲದಲ್ಲಿ ನೀರು ಹೇಗೆ ಹೊಳೆಬೇಕು ಎಂದು ಕವಿ ಹೇಳುತ್ತಾರೆ. ಒಣಗಿದ ನೆಲದಾಗ ಹಸುರು ಹಸುರಾಗಿ ಹೊಳೆಯುತ್ತಾ ಬರಬೇಕೆಂದು ಕವಿ ಹೇಳುತ್ತಾರೆ. ಗಂಗವ್ವ ತಾಯಿ ಕವನ ಬರೆದವರು ಯಾರು? ಗಂಗವ್ವ ತಾಯಿ ಕವನ ಬರೆದವರು ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ಕೊಟ್ಟಿರೋ ಮಾತನ್ನು ಯಾರು ಯಾರಿಗೆ ಹೇಳಿದ್ದರು? ನೆಲದ ಕಣ ಕಣದಾಗ ಮನದ ಪದರಾಗ ಮಳೆ ಬಾರದೇ ಇದ್ದಾಗ ರೈತರು ಗಂಗವ್ವವನ್ನು ಕುರಿತು ಮೂಲಕ ಕರೆದಿದ್ದಾರೆ. ಹರಿಯುತ್ತಾ ಸುರಿಯುತ್ತಾ ತೋ ದೋದೋ ಬಾರವ್ವ, ಜನತೆ ಗಂಗವ್ವನ ಮಳೆಯಾಗಿ ಸುರಿಯುವಂತೆ ಹೇಳಿರುವುದನ್ನು ಕವಿ ಕವಿತೆಯ ಮೂಲಕ ಕರೆದಿದ್ದಾರೆ. ಇನ್ನು ಒಣಗಿದ ನೆಲದಾಗ ಹಸುರುಸುರು ಉಳಿಸಾಕ ಗಂಗವ್ವ ಮಳೆಯಾಗಿ ಏಕೆ ಸುರಿಯಬೇಕೆನ್ನುವ ಪ್ರಶ್ನೆಗೆ ಉತ್ತರಾಗಿ ಕವಿ ಗಂಗವ್ವ ಒಣಗಿರುವ ನೆಲಕ್ಕೆ ಹಸಿರು ಬೆಳೆಯುವಂತೆ ಮಾಡಲು ಬರಬೇಕೆಂದು ರೈತರ ಪ್ರತಿನಿಧಿಯಾಗಿ ಕವಿ ಗಂಗವ್ವನಿಗೆ ಕರೆಯುತ್ತಿದ್ದಾರೆ. ಇನ್ನು ಜೀವದ ಮನಕ್ಕಾಗಿ ಮೈಮನದ ಹೊಲಸೆಲ್ಲ, ಜೀವನದಲ್ಲಿ ಉಂಟಾಗಿರುವ ಎಲ್ಲ ರೀತಿಯ ಮೈ ಮನಸ್ಸಿನ ಕೊಳೆಯೆಲ್ಲ ತೆಗೆಯಲು ತೆಗೆಯಲು ಗಂಗವ್ವ ಧರೆಗೆ ಇಳಿದು ಬಾ ಎಂದು ಕವಿ ಗಂಗವ್ವನಿಗೆ ಕರೆದಿದ್ದಾರೆ. ಕೆಳಗಿನ ಪ್ರಶ್ನೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿದ್ದಾರೆ. ಗಂಗವ್ವ ಇದ್ದರೆ ಒಣಗಿದ ನೆಲದಾಗ ಹಸಿರು ಅಲಂಕರಿಸುವುದು, ಹಸಿರು ಹಸುರಾಗಿ ಬೆಳೆಯುವ ಎಲ್ಲ ಉಸಿರು ಉಳಿಸುವುದು. ಗಂಗವ್ವ ಬಂದರೆ ಜನರ ಮೈ ಮನಸ್ಸಿನ ತೊಳೆಯೆಲ್ಲ ತೊಳೆ ತೊಳೆಯಲ್ಪಟ್ಟು ಅವರ ಪರಿಶುದ್ಧರಾಗುವರು. ನದಿಯಾಗಿ ಹರಿದಾಗ ಹನಿ ಹಣ ಹನಿ ಹನಿ ಕಣ ಕಣವೆಲ್ಲ ಜಗಸಿ ಎಲ್ಲೆಲ್ಲೂ ಸಂತೋಷ ನಗು ನಲಿವು ಕಂಡು ಬರುತ್ತದೆ. ನೀರು ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ. ನೀರು ಜನಕ್ಕೆ ಉಪಯೋಗಕ್ಕೆ ಪ್ರಾಣವಾಯುವಿನಷ್ಟೇ ಅಗತ್ಯವಾಗಿ ಮನುಷ್ಯನಿಗೆ ಕುಡಿಯಲು ಬೇಕು. ಮಳೆಯಾಗಿ ಸುರಿದರೆ ಮಾತ್ರ ನೆಲ ಹಸಿಯಾಗುತ್ತದೆ, ಹಸಿರು ನೆಡಲು ಸಾಧ್ಯವಾಗುತ್ತದೆ ಅಂತ ಹೇಳ್ತಾ ಇಲ್ಲಿಗೆ ಗಂಗವ್ವ ತಾಯಿ ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯಗೊಳ್ಳುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.